ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ ಎಂದು ಶ್ರೀರಾಮಸೇನೆಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಅವರು ಹೇಳಿದ್ದಾರೆ. ಡಿಸೆಂಬರ್ 28ರಂದು ಬೆಳಗ್ಗೆ 11 ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು, ಶ್ರೀರಾಮಸೇನೆಯ ಪಥಸಂಚಲನ ಕ್ಯಾಂಪ್ನ ಸಮಾರೋಪ ಸಮಾರಂಭವನ್ನು ಜಮಖಂಡಿಯಲ್ಲಿ ಮಾಡಲು ತೀರ್ಮಾನ ಮಾಡಲಾಗಿತ್ತು. ಆದರೆ ಸರ್ಕಾರ ಪರವಾನಗಿಯನ್ನು ನೀಡಿಲ್ಲ. ಈ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ ಎಂದು ಕಿಡಿಕಾರಿದರು. ಇನ್ನು ಮುಂದೊಂದು ದಿನ ಜಮಖಂಡಿಯಲ್ಲಿಯೇ ಇದೇ ಕಾರ್ಯಕ್ರಮವನ್ನು ಮಾಡಿ ಸರ್ಕಾರ ಹಾಗೂ ಇಲಾಖೆಗೆ ಮುಖಕ್ಕೆ ಹೊಡೆದಾಗೆ ಮಾಡಿ ತೋರಿಸುತ್ತೇವೆ ಅಂತ ಹೇಳಿದರು. ಜೊತೆಗೆ ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹಿಟ್ಲರ್ ಆಡಳಿತವನ್ನು ನಡೆಸುತ್ತಿದ್ದಾರೆ ಎಂದು ಕಿಡಿಕಾರಿದರು. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಪಥಸಂಚಲನ ಶ್ರೀರಾಮ್ ಸೇನೆ ಸಂಘಟನೆಯಿಂದ ಒಂದು ಕ್ಯಾಂಪ್ ನಡೀತಾ ಇದೆ. ಆ ಕ್ಯಾಂಪದ ಸಮಾರೋಪವನ್ನು ಜಮಖಂಡಿಯಲ್ಲಿ ಮಾಡ್ಬೇಕಂತ ನಿರ್ಧಾರ ಮಾಡಿದ್ವಿ. ಆದರೆ ಸರ್ಕಾರ ಅನುಮತಿಯನ್ನು ಕೊಟ್ಟಿಲ್ಲ. ಸೊ ಸರ್ಕಾರ ಇದು ಅಷ್ಟೇ, ಇದು ಹಿಂದೂ ವಿರೋಧಿ ನೀತಿನೇ. ಒಂದು 100-200 ಜನರಿಗೆ ಸೆಕ್ಯೂರಿಟಿ ಕೊಡಕ್ಕಾಗದೇ ಇದ್ರೆ ಇವ್ರು ಇರೋದು ಯಾತಕ್ಕೆ ಹಾಗಾದ್ರೆ ಪೊಲೀಸರು? ಪೊಲೀಸ್ ಡಿಪಾರ್ಟ್ಮೆಂಟ್ ಯಾರು ದಂಗೆ ಮಾಡ್ತಾರ ಅವರನ್ನ ಹದ್ದು ಬಸ್ನಲ್ಲಿ, ಯಾರು ಗಲಭೆಕೋರಿದಾರ ಅವರನ್ನ ಹದ್ದು ಬಸ್ನಲ್ಲಿ ಬಿಡೋದು ಬಿಟ್ಟು ನಮ್ಮನ್ನ ತಡೆಯುವಂತ ಪ್ರಕ್ರಿಯೆ ಮಾಡೋದು ಇದು ಸಂವಿಧಾನ ಬಾಹಿರ, ಇದು ಕಾನೂನು ಬಾಹಿರ ಇದು. ಸೊ ಇದನ್ನ ನಾನು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಇವತ್ತಿಲ್ಲ ನಾಳೆ ಮತ್ತೆ ನಾವು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಶಾಂತ ರೀತಿಯಿಂದ ಮಾಡಿ ತೋರಿಸ್ತೀವಿ. ಸರ್ಕಾರಕ್ಕೆ ಮತ್ತು ಈ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮುಖಕ್ಕೆ ಹೊಡೆದಾಗೆ ನಾವು ಶಾಂತ ರೀತಿಯಿಂದ ಕಾರ್ಯಕ್ರಮವನ್ನು ಮಾಡಿ ತೋರಿಸ್ತೀವಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀವಿ. ಗುಲ್ಬರ್ಗ ಅಲ್ಲಿಯ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಅವರು ಬಹಳ ದರ್ಪದಿಂದ, ಸೊಕ್ಕಿನಿಂದ ವರ್ತನೆ ಮಾಡ್ತಾ ಇದ್ದಾರೆ. ಅಧಿಕಾರ ಅಂತಂದ್ರೆ ಏನೋ ದೊಡ್ಡ ಹಿಟ್ಲರ್ ಶಾಹಿ ಮಾದರಿಯಲ್ಲಿ ಅವರು ಮಾಡ್ತಾ ಇದ್ದಾರೆ. ಸೊ ನಾನು ಹೇಳ್ತೀನಿ, ಈ ಅಧಿಕಾರ ಅನ್ನುವಂಥದ್ದು 5 ವರ್ಷ ನಿಮ್ ಕೈಯಲ್ಲಿರೋದು. ಮತ್ತೆ ಇನ್ನೊಬ್ರು ಯಾರೇ ಬಂದಾಗ ಅದೇ ದರ್ಪವನ್ನ ತೋರಿಸಿದ್ರೆ, ಸೊ ನಿಮ್ಮ ಮೇಲೂ ಆ ಪೊಲೀಸ್ ಇಲಾಖೆಯ ಮೂಲಕ ನಿಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ, ಸೊ ಈ ರೀತಿ ಪೊಲೀಸ್ ಇಲಾಖೆಯನ್ನ ದುರುಪಯೋಗ ಮಾಡ್ಕೊಳ್ಳುವಂತಹದ್ದು ಬಿಡಬೇಕು. ನೀವು ಜನರ ಸೇವೆ ಕಾನೂನಾತ್ಮಕವಾಗಿ, ಕಾನೂನುಬದ್ಧವಾಗಿ ಏನ್ ಮಾಡೋದು ಮಾಡಿ, ಕಾನೂನು ಬಾಹಿರವಾಗಿ ಸೇಡಿನಿಂದ ಮಾಡುವಂತಹ ಪ್ರಕ್ರಿಯೆ ಇದೆಯಲ್ಲ, ಇದು ನಿಮಗೆ ಶೋಭೆ ತರುವಂತಹದ್ದಲ್ಲ ಅಂತ ಅನ್ನುವಂಥದ್ದು ಹೇಳ್ತಾರೆ.